ಧಾರವಾಡಕ್ಕೆ ಅಂತ್ಯಸಂಸ್ಕಾರಕ್ಕೆ ಹೋಗುವಾಗ ರಸ್ತೆ ಅಪಘಾತ ಹಿನ್ನೆಲೆಯಲ್ಲಿ ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡವರು ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲ್ಪಟ್ಟಿದ್ದಾರೆ. ಕ್ರೂಸರ್ನಲ್ಲಿದ್ದ 14 ಜನರಿಗೆ ಗಾಯವಾಗಿದೆ. ಅದರಲ್ಲಿ ನಾಲ್ವರಿಗೆ ಗಂಭೀರ ಗಾಯವಾಗಿದೆ. ನಾಲ್ವರ ಪೈಕಿ ಇಬ್ಬರ ಸ್ಥಿತಿ ಗಂಭೀರವಾಗಿದೆ. 10 ಜನ ಗಾಯಾಳುಗಳು ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಕ್ಯಾರಕೊಪ್ಪ ಕಲಕೇರಿ ಮಧ್ಯೆ ಈ ಒಂದು ಅಪಘಾತ ನಡೆದಿದೆ. ಕಲಕೇರಿ ಅಂತ್ಯಸಂಸ್ಕಾರಕ್ಕೆ ಈ ಒಂದು ಮನೆಯವರು ಹೊರಟಿದ್ರು. ಈ ಸಂದರ್ಭದಲ್ಲಿ ಅಪಘಾತ ಸಂಭವಿಸಿದೆ.
ಹೊಸಲಾಪುರ ಬಸ್ತಿನಿ ಒಳಗಡೆ ನಮ್ಮ ಇದಾರೆ ಎಲ್ಲ ಆಕ್ಸಿಡೆಂಟ್ ಆದವ್ರು. ಈಗ ಅಂದ್ರೆ ಕಲ್ಕೆರಿಗೆ ಹೊಂಟಿದ್ರು ಅವರು, ಮಣ್ಣು ಕೊಡೋದ್ರಿಂದ ಕಲ್ಕೆರಿಗೆ ಹೊಂಟಿದ್ರು. ಇದೇನು ಆಕಸ್ಮಿಕ ಏನಾಗಿತ್ತು ಗೊತ್ತಿಲ್ಲ, ಬಟ್ 16 ಜನಕ್ಕೆ ತುಂಬ ಭಾಳ ಪೆಟ್ಟಾಗೈತಿ, ಇಬ್ಬರು ಗಂಭೀರವಾಗಿ ಅದಾರೆ ಈಗ ಸದ್ಯ. ಮಣ್ಣು ಕೊಡೋ ಹೋಗೋ ಟೈಮ್ನಾಗ ಆಗಿದ್ದಂಥ ಘಟನೆ ಇದು.
ಡ್ರೈವರ್ಗೆ ಏನು ಕುಡಿದಂತ ಏನು ಫೋನ್?
ಏನಿಲ್ಲ, ಅದು ಗುರ್ತಿಲ್ಲ. ಫೋನ್ಯಾಗ ಏನೋ ಕಿವಿ ಒಳಗೆ ಏನೋ ಹಾಕೊಂಡು ಓಡಾಡ್ತಿದ್ದ ಗಾಡಿ ಅಂತ ಹೇಳಿದ್ರೆ, ಅಲ್ಲಿ ಪೇಷಂಟ್ ಹೇಳಿದ್ರು ನಮ್ಗೆ, ನಮಗೂ ಅಷ್ಟು ಗುರ್ತಿಲ್ಲ.
ಇನ್ನು ಬ್ಯಾಲೆನ್ಸ್ ತಪ್ಪಾಗೈತೆ ಹೆಂಗೆ?
ಬ್ಯಾಲೆನ್ಸ್ ಏನಾರ ತಪ್ಪಿರ್ಬೋದು ರೀ, ಅದು ಬ್ಯಾಲೆನ್ಸ್ ಏನೋ ತಪ್ಪೈತಂತ. ಅಂದರೆ ಮುಂದೆ ಗಾಡಿ ಬಂತ ಸೈಡ್ ತೊಗೊಂಡ ಅಂತ ಹೇಳಿದ್ರು ಅವರು. ಅದು ಹೋಗಿ ಗಿಡಕ್ಕೆ ಹೊಡೆದಕ್ಕೆ ಎಕ್ದಮ್ ಜೋರ್ಸ್ ಹೊಡೆದನಲ್ಲ, ಹಿಂಗಾಗಿ ಎಷ್ಟ್ರಿಗೂ ಪೆಟ್ಟಾಗ್ಬಿಟ್ಟಿದೆ, ಭಾಳ ಪೆಟ್ಟಾಗೈತೆ, ಅಷ್ಟು ಭಾಳ ಪೆಟ್ಟಾಗೈತೆ. ಇಬ್ರು ಸೀರಿಯಸ್ ಅದಾರ ರೀ, ಒಂದು ಇಬ್ರು ಸೀರಿಯಸ್ ಅದಾರ, ಇಬ್ರು ಸೀರಿಯಸ್ ಅದಾರ. ಈ ಉಳ್ಕಿದವ್ರಿಗೆ ಎಲ್ಲ ತಲೆಬಿಡಿ ಹಿಂಗೆ ಕಟ್ಟಾಗ್ಯದ ಬಿಟ್ಟ, ಪೂರ ಚಮಡ ಎಲ್ಲ ಹೊರಗೆ ಬಂದ್ಬಿಟ್ಟೈತೆ, ತೊಗಲೆಲ್ಲ. ಈಗ ನೋಡಿ KMCಗೆ ಎಲ್ಲರನ್ನೂ ಈಗ ಸದ್ಯ ಕಳಿಸಿದಾರೆ. ಈಗ ಸದ್ಯ KMCಗೆ ಒಟ್ಟ.